Scientific epic project Billa Ranga Basha ಶುರುವಾಗಿದೆ. ಕಿಚ್ಚನ BRB first blood first look ಮಾತ್ರ ಎಕ್ಸ್ಟ್ರಾರ್ಡಿನರಿ ಅಂತಲೇ ಹೇಳ್ಬೋದು. ಒಂದು ಹೊಸ ಪ್ರಪಂಚಕ್ಕೆ, ಹೊಸ ಪ್ರಯೋಗಕ್ಕೆ ಹೆಜ್ಜೆ ಇಟ್ಟಿದ್ದಾರೆ ಬಾದ್ಶಾ. ಬರೆದಿಟ್ಕೊಳ್ಳಿ, ಈ ಸಿನಿಮಾ ಮಾತ್ರ ಹಿಸ್ಟ್ರಿ ಕ್ರಿಯೇಟ್ ಮಾಡೋದಂತೂ ಗ್ಯಾರಂಟಿ. ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಬಿಲ್ಲಾ ರಂಗ ಭಾಷಾದಲ್ಲಿ ಬಿಲ್ಲಾ ಪೋರ್ಷನ್ ಶೂಟ್ ಮಾಡಲಾಗ್ತಿದೆ. ಈ ಸಿನಿಮಾದಲ್ಲಿ ಸುದೀಪ್ ಅವರು ಮೂರು ವಿಭಿನ್ನ ಗೆಟಪ್ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಜೊತೆಗೆ ಕಿಚ್ಚನ ತ್ರಿಬಲ್ ರೋಲ್ ಪರ್ಫಾರ್ಮೆನ್ಸ್ ಮಾತ್ರ ಸೈಕ್ ಆಗಿರುತ್ತೆ. ಇನ್ನು ಈ ಪೋಸ್ಟರ್ನಲ್ಲಿ ಕೆಲವೊಂದು ವಿಚಾರಗಳನ್ನು ಎಕ್ಸ್ಪ್ಲೈನ್ ಮಾಡೋದಾದರೆ, 2209 ADನಲ್ಲಿ ನಡೆಯುವಂತಹ ಕಾನ್ಸೆಪ್ಟ್, ಹಿಮ ಪರ್ವತದಲ್ಲಿ ಕಿಚ್ಚನ ಸಾಹಸ, ಜೊತೆಗೆ I protect Google, ಅದಕ್ಕೆ ರಿಫ್ಲೆಕ್ಷನ್ ಆಗಿ ಬರ್ನ್ ಆಗ್ತಿರುವ ಒಂದು ದೃಶ್ಯ. ಇದೊಂಥರ ಕ್ಲೈಮ್ಯಾಕ್ಸ್ ಪೋರ್ಷನ್ ತರ ಕಾಣಿಸ್ತಿದೆ. ಆಕ್ಚುಲಿ 184 ವರ್ಷಗಳ ಮುಂದಿನ ಕಾಲಘಟ್ಟದಲ್ಲಿ ಡಿಸ್ಟೋಪಿಯನ್ ವರ್ಲ್ಡ್ ನ ಇಮ್ಯಾಜಿನ್ ಮಾಡೋದಕ್ಕೆ ಕಷ್ಟ. ಅಂತದ್ರಲ್ಲಿ ಸಿನಿಮಾ ರೂಪದಲ್ಲಿ ಬರ್ತಿದೆ ಅಂದ್ರೆ ಅನೂಪ್ ಭಂಡಾರಿ ಅವರ ಕೆಲಸಕ್ಕೆ ಮೆಚ್ಚಲೇಬೇಕು. ಮತ್ತೊಂದು ಕಡೆ ಸೈನ್ಸ್ ಫಿಕ್ಷನ್ ಜಾನರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ CG graphics use ಮಾಡಬೇಕಾಗುತ್ತೆ. ಜೊತೆಗೆ ಮೇಕಿಂಗ್ ಆಗಿರ್ಬೋದು, ಸಿನಿಮಾ ಕ್ವಾಲಿಟಿ ವಿಚಾರದಲ್ಲಿ ಅನೂಪ್ ಭಂಡಾರಿ ಅವರನ್ನ ಮೀರಿಸುವ ಡೈರೆಕ್ಟರ್ ಇನ್ನೊಬ್ಬರಿಲ್ಲ. ಹಾಗಾಗಿ ಈ ಸಿನಿಮಾ ಕನ್ನಡ ಚಿತ್ರರಂಗದ ಗೇಮ್ ಚೇಂಜರ್ ಆಗುದಂತೂ ಸತ್ಯ. ಎಸ್, BRB ಒಂದು ಹೊಸ ಮೈಲ್ ಸ್ಟೋನ್ ಸೆಟ್ ಮಾಡಲಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಇದೇ ರೀತಿ BRB exclusive updates ಬರ್ತಾ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ.